ವಿಜಯ್ ದೇವರಕೊಂಡ ಅಭಿನಯದ ಕಿಂಗ್ಡಮ್ ಸಿನಿಮಾನ ನೋಡಿದ್ದಾಯಿತು. ವಿಜಯ್ ದೇವರಕೊಂಡ ನಟಿಸಿದ ಈ ಹಿಂದೆ ನಾಲ್ಕೈದು ಸಿನಿಮಾಗಳು ನೆಲಕಚ್ಚಿವೆ. ಅದರಲ್ಲೂ ಪೂರಿ ಜಗನ್ನಾಥ್ ನಿರ್ದೇಶನ ಮಾಡಿದ ಲೈಗರ್ ಸಿನಿಮಾ ವಿಜಯ್ ವೃತ್ತಿ ಬದುಕಿಗೆ ದೊಡ್ಡ ಪೆಟ್ಟನ್ನೇ ಕೊಟ್ಟಿತ್ತು. ಅಲ್ಲಿಂದ ಮತ್ತೊಂದು ಗೆಲುವಿಗಾಗಿ ವಿಜಯ್ ದೇವರಕೊಂಡ ಶತಪ್ರಯತ್ನ ನಡೆಸುತ್ತಲೇ ಇದ್ದಾರೆ. ಆದರೆ ಪ್ರತಿ ಬಾರಿ ಸಿಕ್ಕಿದ್ದು ಮಾತ್ರ ಸೋಲು. ಈ ಬ್ಯಾಕ್ ಟು ಬ್ಯಾಕ್ ಸೋಲಿನಿಂದ ಹೊರಬರೋದಕ್ಕೆ ವಿಜಯ್ ದೇವರಕೊಂಡ ಚಕ್ರವ್ಯೂಹ ಭೇದಿಸುವುದಕ್ಕೆ ಹೊರಟಿದ್ದಾರೆ. ಅದುವೇ ಕಿಂಗ್ಡಮ್. ವಿಜಯ್ ದೇವರಕೊಂಡ ವೃತ್ತಿ ಬದುಕಿನಲ್ಲಿ ಇದೊಂದು ವಿಶಿಷ್ಟವಾಗಿ ನಿಲ್ಲುವ ಸಿನಿಮಾ. ಇಂಥದ್ದೊಂದು ಪಾತ್ರದಲ್ಲಿ ಟಾಲಿವುಡ್ ರೌಡಿ ಹಿಂದೆಂದೂ ಕಂಡು ಬಂದಿಲ್ಲ. ಮಾಸ್ ಲುಕ್ನಲ್ಲಿ ವಿಜಯ್ ದೇವರಕೊಂಡ ಮತ್ತೆ ಕಮ್ಬ್ಯಾಕ್ ಮಾಡಿದರಂತೂ ಸತ್ಯ. ಆದರೆ ವಿಜಯ್ ಪರ್ಫಾರ್ಮೆನ್ಸ್ ಬಿಟ್ಟು ಬೇರೆ ಅಂಶಗಳು ಗೆಲುವಿನ ಗುರಿಯನ್ನು ಮುಟ್ಟಿಸುತ್ತವೆ. ಮತ್ತೆ ವಿಜಯ್ ಮುಖದಲ್ಲಿ ವಿಜಯದ ನಗೆ ಬೀರಬಹುದೇ? ಕಿಂಗ್ಡಮ್ ಸಿನಿಮಾದ ಕತೆ ಏನು, ಪ್ಲಸ್ ಮೈನಸ್ ಏನು, ಈ ವಿಡಿಯೋದಲ್ಲಿ ಎಲ್ಲ ನೋಡೋಣ. ಸಿನಿಮಾದ ಆನ್ಲೈನ್ ಕತೆ ವಿಚಾರಕ್ಕೆ ಬಂದರೆ ಗೌತಮ್ ತಿನ್ನನೂರಿ ನಿರ್ದೇಶನ ಮಾಡಿದ ಕಿಂಗ್ಡಮ್ ವಿಜಯ್ ದೇವರಕೊಂಡಗೆ ಒಂದೊಳ್ಳೆಯ ಸಕ್ಸಸ್ಫುಲ್ ಸಿನಿಮಾ ಕೊಡುವ ಎಲ್ಲ ಸಾಧ್ಯತೆಗಳು ಇತ್ತು. ಅದು ಜಸ್ಟ್ ಮಿಸ್ ಆಗಿದೆ ಎನ್ನಬಹುದು. ಅದ್ಯಾಕೆ ಅಂತ ಹೇಳುವುದಕ್ಕೂ ಮುನ್ನ ಕಿಂಗ್ಡಮ್ ಕಥೆಯನ್ನು ನೋಡುವುದಾದರೆ, ಗೊಂಡ ಅಂಕಪುರ ಎಂಬ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್. ಅನ್ಯಾಯವನ್ನು ಕಂಡರೆ ಅವನಿಗೆ ಮೈ ಉರಿಯುತ್ತೆ. ಇದನ್ನು ವಿರೋಧ ಮಾಡಿದಾಗಲೇ ತೊಂದರೆ ಸಿಕ್ಕಿಕೊಂಡು ಆತ ಅಮಾನತುಗೊಳ್ಳುತ್ತಾನೆ. ಅವನ ಬ್ಯಾಕ್ಗ್ರೌಂಡ್ ಸ್ಟೋರಿಯಲ್ಲಿ ಈತನಿಗೆ ಶಿವ ಎಂಬ ಅಣ್ಣ ಅಂದರೆ ಸತ್ಯದೇವ್ ಇದ್ದಾನೆ. ಅವನು ತನ್ನ ತಂದೆಯನ್ನು ಕೊಂದು ಕಣ್ಮರೆಯಾಗಿರುತ್ತಾನೆ. ಅವನನ್ನು ಹುಡುಕಿ ವಾಪಸ್ ಕರೆದುಕೊಂಡು ಬರುವುದೇ ಸೂರ್ಯ ಗುರಿ. ಇತ್ತ ಅಮಾನತುಗೊಂಡ ಸೂರ್ಯಗೆ ಅವರ ಮೇಲಾಧಿಕಾರಿ ಒಂದು ರಹಸ್ಯ ಕಾರ್ಯಾಚರಣೆಯ ಜವಾಬ್ದಾರಿಯನ್ನು ವಹಿಸುತ್ತಾರೆ. ಅದನ್ನು ಒಪ್ಪಿಕೊಂಡು ಶ್ರೀಲಂಕಾಕ್ಕೆ ಹೋಗಿ ಅಣ್ಣ ಶಿವನೇ ಕಾರಣ. ಶ್ರೀಲಂಕಾಕ್ಕೆ ತೆರಳುವುದಕ್ಕೆ ಅಣ್ಣ ಶಿವನೇ ಕಾರಣ. ಅಲ್ಲಿಯ ಚಕ್ರವ್ಯೂಹವನ್ನು ಭೇದಿಸಿ ಅಣ್ಣನನ್ನು ಪತ್ತೆ ಹಚ್ಚಿ ವಿಜಯ್ ಗುರಿ ಸಾಧಿಸುತ್ತಾನೆ. ಶ್ರೀಲಂಕಾದಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದೇ ಸಿನಿಮಾದ ಆನ್ಲೈನ್ ಕತೆ. ಸಿನಿಮಾದಲ್ಲಿ ವಿಜಯ್ ಪರ್ಫಾರ್ಮೆನ್ಸ್ ನೋಡಿದರೆ ಕಿಂಗ್ಡಮ್ ಸಿನಿಮಾದಲ್ಲಿ ವಿಜಯ್ ದೇವರಕೊಂಡ ಪರ್ಫಾರ್ಮೆನ್ಸ್ ಹೈಲೈಟ್. ಈ ಹಿಂದೆಗಿಂತಲೂ ಈ ಸಿನಿಮಾದಲ್ಲಿ ಪ್ರಬುದ್ಧರಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ದೇವರಕೊಂಡ. ಗೌತಮ್ ತಿನ್ನನೂರಿ ಕಥೆಯ ನಿರೂಪಣೆಯಲ್ಲಿ ಕೊಂಚ ಎಡವಿದರೂ ವಿಜಯರಿಂದ ಪರ್ಫಾರ್ಮೆನ್ಸ್ ತೆಗೆಸುವಲ್ಲಿ ಮುಗ್ಗರಿಸಿಲ್ಲ ಅನ್ನೋದನ್ನು ಇಲ್ಲಿ ನಿಸ್ಸಂದೇಹವಾಗಿ ಹೇಳಬಹುದು. ವಿಜಯ್ ಮಾಸ್ ಸೀನ್ಗಳಲ್ಲಿ ಮಿಂಚಿದ್ದಾರೆ ಮಿಂಚಿದ್ದಾರೆ. ನಾಯಕಿ ಭಾಗ್ಯಶ್ರೀ ಬೋಸ್ ಜೊತೆಗಿನ ಸನ್ನಿವೇಶಗಳಲ್ಲೂ ಅವರು ತುಂಬ ಇಷ್ಟ ಆಗ್ತಾರೆ. ಹೀಗಾಗಿ ವಿಜಯ್ ದೇವರಕೊಂಡ ಮೇಲೆ ಇಡೀ ಸಿನಿಮಾ ನಿಂತರೆ ಅಂತ ಹೇಳಿದರೆ ಏನೂ ತಪ್ಪಾಗಲ್ಲ. ಸಿನಿಮಾದ ಪ್ಲಸ್ ಪಾಯಿಂಟ್ ನೋಡಿದಾದರೆ ಕಿಂಗ್ಡಮ್ ಸಿನಿಮಾದ ಹೈಲೈಟ್ ಅಂದರೆ ಅದು ಫಸ್ಟ್ ಹಾಫ್. ಸಿನಿಮಾದ ಫಸ್ಟ್ ಹಾಫ್ ನಿಮ್ಮನ್ನು ಎಂಗೇಜಿಂಗ್ ಆಗಿ ಇಡುತ್ತೆ. ಆರಂಭದಲ್ಲಿ ಟಿಪಿಕಲ್ ಕಮರ್ಷಿಯಲ್ ಸಿನಿಮಾ ಎನಿಸದೇ ಹೋದರೂ ಇಂಟರ್ವಲ್ಗೂ ಮುನ್ನ ಬರುವ ಬೋಟ್ ಸೀನ್ ಸಖತ್ ಥ್ರಿಲ್ಲಿಂಗ್ ಆಗಿದೆ. ಫಸ್ಟ್ ಹಾಫ್ನಲ್ಲಿ ಸಿನಿಮಾದ ಕ್ಷಣ ಕ್ಷಣಕ್ಕೂ ನೋಡುವವರಿಗೆ ಕುತೂಹಲವನ್ನು ಕೆರಳಿಸುತ್ತಾ ಸಾಗುತ್ತೆ. ಹೀಗಾಗಿ ಫಸ್ಟ್ ಹಾಫ್ ನಿಜಕ್ಕೂ ಪ್ರೇಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ವಿಜಯ್ ದೇವರಕೊಂಡ, ಭಾಗ್ಯಶ್ರೀ ಬೋಸ್, ವಿ ಪಿ ವೆಂಕಟೇಶ್ ಸೇರಿದಂತೆ ಸಿನಿಮಾ ಪ್ರತಿಯೊಂದು ಪಾತ್ರವೂ ನಿಮಗೆ ಕಿಕ್ ಕೊಡುತ್ತೆ. ವಿಜಯ್ ಜೊತೆಗೆ ಸತ್ಯದೇವ್ ಹಾಗೂ ಖಳನಾಯಕ ಪಾತ್ರದಲ್ಲಿ ವೆಂಕಟೇಶ್ ವೈ ಪಿ ಜನಮೆಚ್ಚುಗೆ ಗಳಿಸ್ತಾರೆ. ಈ ಸಿನಿಮಾದ ಛಾಯಾಗ್ರಹಣ ಹಾಗೂ ಹಿನ್ನೆಲೆ ಸಂಗೀತ ಸಿನಿಮಾದ ಮತ್ತೊಂದು ಹೈಲೈಟ್. ಸಿನಿಮಾದ ಮೈನಸ್ ಪಾಯಿಂಟ್ ನೋಡೋದಾದರೆ ಕಿಂಗ್ಡಮ್ ಫಸ್ಟ್ ಹಾಫ್ ನೋಡದಿದ್ದ ಪ್ರೇಕ್ಷಕರಿಗೆ ವಿಜಯ್ ದೇವರಕೊಂಡ ಗೆದ್ದು ಬಿಟ್ಟರು ಎಂಬ ನಿರ್ಧಾರಕ್ಕೆ ಬರುತ್ತಾರೆ. ಆದರೆ ಸೆಕೆಂಡ್ ಹಾಫ್ ಆರಂಭ ಆಗ್ತಾ ಇದ್ದಂತೆ ಈ ಅಭಿಪ್ರಾಯ ಬದಲಾಗುತ್ತಾ ಹೋಗುತ್ತೆ. ಅದಾಗಲೇ ಕಥೆಯಲ್ಲಿ ರಹಸ್ಯವಾಗಿ ಸಾಗುತ್ತಿದ್ದಂತೆ ಪಾತ್ರಗಳ ಅಸಲಿ ಬಂಡವಾಳ ಬದಲಾಗುತ್ತೆ. ಅಲ್ಲಿಂದ ಹೆಚ್ಚೇನು ಕಿಕ್ ಕೊಡೋದಿಲ್ಲ ಸಿನಿಮಾ. ಹೀಗಾಗಿ ಸೆಕೆಂಡ್ ಹಾಫ್ನಲ್ಲಿ ಸಿನಿಮಾ ಎನರ್ಜಿಯನ್ನು ಕಳೆದುಕೊಳ್ಳುತ್ತಾ ಮುಂದೆ ಸಾಗುತ್ತೆ. ಇನ್ನು ಕೊನೆಯ ಮಾತು ಹೇಳೋದಂದರೆ, ಆಗಲೇ ಹೇಳಿದ ಹಾಗೆ ಸೋಲಿನ ಸುಳಿಗೆ ಸಿಲುಕಿ ಹೊರಬರಲು ಪರದಾಡ್ತಾ ಇದ್ದ ವಿಜಯ್ ದೇವರಕೊಂಡಗೆ king back Kingdom cinema comeback ಆಗ್ತಾ ಇತ್ತು. ಆದರೆ ನಿರ್ದೇಶಕ ಗೌತಮ್ ತಿನ್ನನೂರಿ ಸೆಕೆಂಡ್ ಹಾಫ್ನಲ್ಲಿ ಎಡವಿದ್ದಾರೆ. ನೀವು ತೆಲುಗು ಸಿನಿಮಾ ಹಾಗೂ ವಿಜಯ್ ದೇವರಕೊಂಡ ಫ್ಯಾನ್ಸ್ ಆಗಿದ್ದರೆ ಒಮ್ಮೆ ನೋಡಿ ಬರಲು ಅಡ್ಡಿಯಿಲ್ಲ. ಉಳಿದಂತೆ ಸೋಲಿನ ಚಕ್ರವ್ಯೂಹ ವಿಜಯ್ ದೇವರಕೊಂಡ ಭೇದಿಸಿದರೆ ಅದನ್ನು ಏನಾದರೂ ನೀವು ಸಿನಿಮಾ ನೋಡಿ ಡಿಸೈಡ್ ಮಾಡಬೇಕು.